Kannada ಇಂಡಸ್ಟ್ರಿನಲ್ಲಿ ಟೆಕ್ನಿಷಿಯನ್ಸು ಆರ್ಟಿಸ್ಟ್ಗೆ ಒಂದು ಇದಿತ್ತು ಅವಾಗ. ರಾಜ್ಕುಮಾರ್ ಪಿಕ್ಚರ್ ಕೆಲಸ ಮಾಡಬೇಕು, ಪುಟ್ಟಣ್ಣ ಕೆಲಸ ಮಾಡಬೇಕು, ಸಿದ್ಲಿಂಗಯ್ಯ ಪಿಕ್ಚರ್ ಕೆಲಸ ಮಾಡಬೇಕು, dwarakish ಪಿಕ್ಚರ್ ಕೆಲಸ. ದುರಂತ ಅಂದರೆ ಪಾಪ ಕಡೆಯಲ್ಲಿ ಕಷ್ಟಪಟ್ಟರು.
ಸಿನಿಮಾ ಬಿಟ್ಟು ಬೇರೆ ಏನೂ ಮಾಡಲಿಲ್ಲಲ್ಲ ಸರ್ ಅವರು.
ಸಿದ್ಲಿಂಗಯ್ಯನವ್ರ ಹತ್ರ ಹೋಗಿ ಕೇಳೋರು, ಅಶ್ವಥ್ ಅವ್ರು ನಿಲ್ಲಿಸ್ಬೇಕು, ಅವ್ರು ವರ್ಕ್ ಮಾಡಲ್ಲ ಅಂತ. ಇಲ್ಲ ನಾ ಡೈರೆಕ್ಟರ್ ಮಾಡೋದು ನಿಲ್ಲಿಸ್ಬೇಕು. ಮಧ್ಯೆ ಎರಡು ಫಿಲಮ್ ನಾನಾಗಿ ಮಾಡಲಿಲ್ಲ, ಭೂತಯ್ಯನ ಮಗ ಅಯ್ಯೋ, ಅದು ಭಾಳ ಹೊಟ್ಟೆ ಉರಿಯುತ್ತೆ ನನಗೆ.
ನಿಮಗೆ ತುಂಬ the best ಡೈರೆಕ್ಟ್ರು ಅನ್ನೋರು ಯಾರು ಸರ್?
ಪುಟ್ಟಣ್ಣ ಅವ್ರದ್ದು ಒಂಥರ ಸ್ಟ್ರಿಕ್ಟು, ಕೆಲಸದ ವಿಷಯ ಏನು ಮಾತೋ ಅಷ್ಟೇ, ಬೇರೆ ಏನು ಮಾತಾಡೋಂಗಿಲ್ಲ.
ಪುಟ್ಟಣ್ಣರ ನಿಮಗೆ ತುಂಬ ಇಷ್ಟವಾದಂಥ ಸಿನಿಮಾ, ಆ ಆ ಸಿನಿಮಾ ನಾನು ಕೆಲಸ ಮಾಡಿ ತುಂಬ ತೃಪ್ತಿ ಕೊಡ್ತು ಅನ್ನೋದಾದ್ರೆ ಯಾವುದು ಸರ್?
ರಂಗನಾಯಕಿ ನನಗೆ.
ರಂಗನಾಯಕಿ ಸರ್. ಹಾಂ ಸರ್, ಪಡುವಾರಹಳ್ಳಿ ಪಾಂಡವರು ಅದು ತುಂಬ ಅದ್ಭುತವಾದ ಸಿನಿಮಾ.
ಹೌದು, ಅದ್ಭುತವಾದ.
ಸೊ ನೀವು ಅಲ್ಲಿ ಕೆಲಸ ಮಾಡ್ತೀರಿ, ಅಲ್ಲಿ ಅಷ್ಟೋ ಜನ ಸ್ಟಾರ್ಗಳ ಈಗ ಹಂಗೆ ನೋಡಿದ್ರೆ ಅಂಬರೀಷ್ ಇದ್ದರು, ಜಯ ಜಗದೀಶ್, ರಾಮಕೃಷ್ಣ, ಎಂತೆಂಥ ಆರ್ಟಿಸ್ಟ್ಗಳೆಲ್ಲ ಇದ್ದರು.
ಹ್ಞೂ
ಸೊ ಅವಾಗೆಲ್ಲ ಹೆಂಗೆ ಸರ್ ನೀವು ಈಗ ಯಾರನ್ನು ತೆಗಿಬೇಕು ಯಾರನ್ನು ಬಿಡಬೇಕು ಅನ್ನೋ ಕನ್ಫ್ಯೂಷನಲ್ಲಿ ಇರ್ತಾ ಇದ್ದರೆ ಹೆಂಗೆ ಅಂತ ಸ್ಟಿಲ್ ಫೋಟೋ ಬೇಕು ಅಂದಾಗ?
ಇಲ್ಲ, ಅವಾಗೇನು ಆ ಥರ ಏನು ಅಂದರೆ ಆವಾಗಿನ ಸ್ಟಿಲ್ ಫೋಟೋಗ್ರಫಿನೇ ಬೇರೆ ಥರ ಇತ್ತಲ್ವ.
ಹ್ಞೂ ಹೆಂಗೆ ಸರ್, ಯಾವ ಥರ?
ಅವಾಗ ಹೇಗೆ ಅಂದರೆ ಈ ಶೂಟಿಂಗ್ ಆದ ಆದ ತಕ್ಷಣ ಅದೇ ಆ್ಯಂಗಲಲ್ಲಿ ಆ ಕ್ಯಾಮ್ರಾ ತೆಗೆದುಬಿಟ್ಟು, ಮೂವಿ ಕ್ಯಾಮ್ರಾ ತೆಗೆದುಬಿಟ್ಟು ನಮ್ಮ ಕ್ಯಾಮ್ರಾ ಇಟ್ಬಿಟ್ಟು ಅದೇ ತಿರ್ಗಾ ಎಕ್ಸ್ಪ್ರೆಷನ್ಸು ಅವರ ತಿರ್ಗಾ ರಿಯಾಕ್ಟ್ ಮಾಡಿ
ಹ್ಞೂ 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 ಓ ಸೇಮ್, ಹಾಂ ಹಾಂ ಹಾಂ
ಒಂದು second, fraction of a second ಅವರು ಇದು ಕೊಡೋರು ಸ್ಟಡಿ.
ಪಾಸ್ ಕೊಡೋರು, ಹಾಂ
ಆವಾಗ ನಾವು ಕ್ಲಿಕ್ ಮಾಡ್ಕೊಳ್ಬೇಕಾಗಿತ್ತು.
ಓ ಹೋ ಹೋ
ಡ್ಯೂರಿಂಗ್ ಶೂಟಿಂಗೆಲ್ಲ ತೆಗಿಯೋಕ್ಕಾಗ್ತಿರ್ಲಿಲ್ಲ ಅವಾಗೆಲ್ಲ ಸ್ಲೋ ಫಿಲಮ್ಸು, ಆಮೇಲೆ ಲೈಟಿಂಗೆಲ್ಲ ಪ್ರಾಬ್ಲಮ್ ಆಗೋದು, ಯಾಕೆಂದರೆ ಗ್ಲೇರ್ಗಳು ಬಂದ್ಬಿಡೋದು ಮಾಡೋದು.
ಹ್ಞೂ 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 ಹ್ಞೂ
ಪರ್ಟಿಕ್ಯುಲರ್ ಪ್ಲೇಸ್ಮೆಂಟಿಗೆ ಹೋದರೆ ಕ್ಯಾಮ್ರಾ ಇಟ್ಟರೆ ಮಾತ್ರ ಸರಿಯಾಗಿರೋದು.
ಹ್ಞೂ ಹ್ಞೂ ಹ್ಞೂ
ಎಸ್ಪೆಷಲಿ ನೀವು ಸೆಟ್ಸಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಕ್ಯಾಮ್ರಾ ಇಟ್ಟರೂ ನಮಗೆ ಆಗ್ತಾಯಿರಲಿಲ್ಲ.
ಆಗ್ತಾಯಿರಲಿಲ್ಲ.
ಮತ್ತು ಆವಾಗಿನ ಕ್ಯಾಮ್ರಾಮೆನ್ಸ್ ಹೇಗಿದ್ದರು ಅಂದರೆ ಲೈಟಿಂಗ್ ಭಾಳ ಪರ್ಫೆಕ್ಟಾಗಿರಬೇಕು ಫೋಟೋಸು.
ಹ್ಞೂ ಹ್ಞೂ ಕರೆಕ್ಟು.
ಒಂದು ಆವಾಗ ಗ್ರಾಮರ್ ಮೇಂಟೈನ್ ಮಾಡ್ತೀವಿ ಫೋಟೋಗ್ರಫಿ, ಗ್ರಾಮರ್ ಇತ್ತು ಆವಾಗ.
ಹಾಂ
ಇವಾಗ ಗ್ರಾಮರ್ ಏನಿಲ್ಲ, ಫೋಟೋಗ್ರಫಿಗೆ ಏನಿಲ್ಲ.
ಹಾಂ ಹ್ಞೂ ಗ್ರಾಮರ್ ಇಲ್ಲ, ಗ್ಲಾಮರ್ ಬೇಕು
ಈ ಥರ ನಮ್ಮ ಫ್ಲ್ಯಾಟ್ ಲೈಟ್ ಎರಡು ಹಾಕ್ಬಿಟ್ರೆ ಆಗೋಯ್ತು,
ಫೋಟೋಗೆ, ಗ್ಲಾಮರ್ ಬೇಕೀಗ.
ಈ ಗ್ಲ್ಯಾಮರ್ ಬೇಕು. ಆವಾಗ
ಕರೆಕ್ಟ್.
ಇದಿಲ್ಲ, ಬೇ ಎಲ್ಲ ಶಾರ್ಪ್ ಲೈಟ್ಸು
ಹಾಂ ಹ್ಞೂ ಹ್ಞೂ
ಅದೆಲ್ಲ. ಆಮೇಲೆ ಗ್ರಾಮರು, ಈಗ ನೀವು ಹಳೆ ಫೋಟೋಗಳು ನೋಡಿ, ಇದು ನೋ ಶಾಡೋ ಈ ಥರ ಇಷ್ಟಿರಬೇಕು, ಇಷ್ಟೇ ಲೆಂತ್ ಇರಬೇಕು, ಆ ಥರ.
ಓಕೆ. ಹ್ಞೂ ಹಾಂ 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 ಹಾಂ
ನಮಗೆ ಈಗ ಈ ಶ್ರೀಕಾಂತು, ರಾಜಾರಾಮ ಕ್ಯಾಮ್ರಾಮನ್ಸ್ ಅವ್ರ ಹತ್ರ ವರ್ಕ್ ಮಾಡೋಕ್ಕೆ ಭಯ ಆಗ್ಬಿಡೋದು.
ಹ್ಞೂ
ಒಂದು ಲೈಟಿಂಗು ಒಂಚೂರು ನಾವು ಕರೆಕ್ಟ್ ನೋಡ್ಕೊಂಡು ತೆಗಿಬೇಕು, ಆ ಥರ ಇಲ್ವೇ ಇಲ್ಲ.
ಓ ಆಚೀಚೆ ಆಗಂಗಿಲ್ಲ.
ಈಗ ಅವರು ಆರ್ಟಿಸ್ಟ್ ಯಾವುದೋ ಎಕ್ಸ್ಪ್ರೆಷನಲ್ಲಿ ಏನೋ ಕೊಟ್ಬಿಡ್ತಾರೆ, ಎಲ್ಲ ತಿರುಗಿರ್ತಾರೆ, ರಾಂಗ್ ಲೈಟ್ ಆಗಿದೆ, ರಾಂಗ್ ಲೈಟ್ ಅಂತ ಹೇಳೋರು, ಇದು ರಾಂಗ್ ಲೈಟ್ ಆಗಿದೆ.
ಹ್ಞೂ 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 ಹ್ಞೂ
ಇವಾಗ ಅದೆಲ್ಲ ಇಲ್ಲವೇ ಇಲ್ಲ, ರಾಂಗ್ ಲೈಟ್ ಇಲ್ಲ, ಕರೆಕ್ಟ್ ಲೈಟ್ ಇಲ್ಲ, ಏನಿಲ್ಲ.
ಕರೆಕ್ಟ್.
ಈಗ ಏನಿದ್ರೆ ಅದೇ ಎಕ್ಸ್ ಫೋಟೋ ಫೋಟೋ ಎಕ್ಸ್ಪೋಸ್ ಆದರೆ ಓಕೆ ಅಷ್ಟೇ.
ಹೌದೌದು. ಸುಮ್ಮನೆ ಹೊಡಿತಾ ಇರ್ತಾರೆ ಡಿಜಿಟಲ್ ಪಟ ಪಟ. ಹ್ಞೂ ಹ್ಞೂ ಅಷ್ಟೇ. ಕರೆಕ್ಟ್.
ಆವಾಗ ಆ ಥರ ಇರಲಿಲ್ಲ, ಭಾಳ ಪ್ರಾಬ್ಲಮ್, ಭಾಳ ಭಾಳ ಇತ್ತು.
ಪ್ರತಿಯೊಂದನ್ನು. ಹ್ಞೂ
ಗ್ರಾಮರ್ ಮೇಂಟೈನ್ ಮಾಡಿ, ಗ್ರಾಮರ್ ಇಲ್ಲ ಫೋಟೋಗ್ರಫಿಗೆ, ಇದಿಲ್ಲ.
ಇಲ್ಲ. ಹ್ಞೂ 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 ಕರೆಕ್ಟ್.
ಇದೇ ತೆಗಿಬೇಕು ಹೀಗೆ ತೆಗಿಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಇವಾಗ ಸಾಹಿತ್ಯದಲ್ಲಿ ಆಗಿದೆ ಏನೋ ಒಂದು ಛಂದಸ್ಸಲ್ಲಿ ಬರಿಬೇಕು ಅದು ಇದು ಏನೋ ಹೇಳ್ತಾರೆ, ಫೋಟೋಗ್ರಫಿನೂ ಹಂಗಿತ್ತು ಆವಾಗ.
ಹಂಗಿತ್ತು. ಕರೆಕ್ಟ್. ಹೌದು.
ಅದನ್ನು ಇವಾಗ ಸಾಹಿತ್ಯದಲ್ಲೂ ಚೇಂಜ್ ಆಗಿದೆ, ಇದರಲ್ಲೂ ಚೇಂಜ್ ಆಗಿದೆ.
ಕರೆಕ್ಟ್ ಕರೆಕ್ಟ್ ನಿಜ ನೀವು ಹೇಳೋದು ಹಂಡ್ರೆಡ್ ಪರ್ಸೆಂಟ್.
ಹಾಂ
ಅಂದರೆ ಬದಲಾವಣೆ ಆಯಿತು, ಆದರೆ ಅವಾಗ ಬದಲಾವಣೆಗೆ ಹೊಂದ್ಕೊಳ್ತಾ ಇದ್ರಿ ನೀವು ಅಲ್ವಾ?
ಬದಲಾವಣೆ ಹಾಂ ಹೌದು ಹೌದು. ಆವಾಗ ನಾವು ಅದು ಮೇಂಟೈನ್ ಮಾಡಬೇಕಾಯ್ತು ಎಷ್ಟು.
ಹ್ಞೂ ಹ್ಞೂ ಸರ್, ಅದಾದಮೇಲೆ ನೀವು ಪುಟ್ಟಣ್ಣ ಆಯಿತು, ಆಮೇಲೆ ಸಿದ್ಧಲಿಂಗಯ್ಯವರ ಜೊತೆನೂ ಒಂದಿಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೆಲಸ ಮಾಡ್ತೀರಿ. ಸೊ ನೀವು ಕಂಡು ಕಂಡಂಗೆ ಅಷ್ಟೂ ಜನ ನಿರ್ದೇಶಕರಲ್ಲಿ ನಿಮಗೆ ತುಂಬ the best ಡೈರೆಕ್ಟ್ರು ಅನ್ನೋರು ಯಾರು ಸರ್? ಅಂದರೆ ಎಲ್ಲರೂ ಬೆಸ್ಟೇ, ಆದರೆ ನಿಮಗೆ ಹತ್ತಿರವಾಗಿ ತುಂಬ ಕಾಡಿದ್ದು ಏ ಇವರು ಸಿನಿಮಾ.
ಅಲ್ಲ, ಈಗ ನನಗೆ I am lucky, ಎಲ್ಲ ಡೈರೆಕ್ಟ್ರು ಒಳ್ಳೊಳ್ಳೆ ಡೈರೆಕ್ಟ್ರು ಕೆಲಸ ಮಾಡಿದ್ದಾರೆ.
ಹಾಂ ಮಾಡಿದ್ದೀರ. ಹೌದೌದೌದು.
ಪುಟ್ಟಣ್ಣ, ಸಿದ್ಲಿಂಗಯ್ಯ, ರವಿ, ವಿಠ್ಠಲ್ಲು, ಲಕ್ಷ್ಮೀನಾರಾಯಣ, ಹುಣಸೂರು ಎಲ್ಲರ ಹತ್ರ ಮಾಡಿದ್ದೀನಿ.
ಹುಣಸೂರು ಕೃಷ್ಣಮೂರ್ತಿಯವರು. ಹ್ಞೂ
ಅಲ್ಲಿ ಈಗ ಪುಟ್ಟಣ್ಣ ಅವ್ರದ್ದು ಒಂಥರ ಸ್ಟ್ರಿಕ್ಟು, ಅವ್ರ ಹತ್ರ ಯಾರೂ ಹತ್ತಿರ ಹೋಗೋಕ್ಕಾಗ್ತಿರ್ಲಿಲ್ಲ.
ಪ್ಯಾಟ್ರಿಕ್ ಸ್ಟ್ರಿಕ್ಟ್. ಹಾಂ. ಹ್ಞೂ
ಸೆಟ್ಟಲ್ಲಿ ಒಬ್ಬರು ಕೂತ್ಕೊಳ್ತಾ ಇರಲಿಲ್ಲ, ಟೆಕ್ ಎಕ್ಸ್ ಎಕ್ಸೆಪ್ಟ್ ಟೆಕ್ನಿಷಿಯನ್ ಕ್ಯಾಮ್ರಾಮೆನ್ ಮಾತ್ರ.
ಹ್ಞೂ ಹ್ಞೂ ಟೆಕ್ನಿಷಿಯನ್ಸು. ಹ್ಞೂ
ಯಾರೂ ಹತ್ತಿರ ನಿಂತ್ಕೊಳ್ತಾ ಇರಲಿಲ್ಲ. ಒಂದು ಜೋರು ಮಾತಿಲ್ಲ, ಡಿಸಿಪ್ಲಿನ್ಡು. ಕೆಲಸದ ವಿಷಯ ಏನು ಮಾತೋ ಅಷ್ಟೇ, ಬೇರೆ ಏನು ಮಾತಾಡೋಂಗಿಲ್ಲ ಮಾತಾಡೋಂಗಿಲ್ಲ ಅಷ್ಟು ಇದಿರೋದು.
ಅಷ್ಟೇ, ಮಾತಾಡೋಂಗಿಲ್ಲ. ಹ್ಞೂ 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 ಹ್ಞೂ
ಆದರೆ ಸಿದ್ಲಿಂಗಯ್ಯನವ್ರ ಹತ್ರ ಅದು ಆ ಥರ ಇರಲಿಲ್ಲ.
ಹ್ಞೂ
ಸಿದ್ಲಿಂಗಯ್ಯ ಹತ್ರ ಫ್ರೆಂಡ್ಲಿಯಾಗಿರೋದು, ಒಂಥರ ಇದಿರೋದು.
ಹ್ಞೂ ಹ್ಞೂ ಸಿದ್ಧಲಿಂಗಯ್ಯವರ ಜೊತೆ ಅವ್ರ ಮಗನ ಸಿನಿಮಾದಲ್ಲಿ ನೀವು ಅಲ್ಲಿಂದ ಶುರು ಮಾಡಿದ್ರೆ ಹೇಗೆ ಸರ್?
ಇವರು ಇಲ್ಲ ಇಲ್ಲ, ನಾನು ದೂರದ ಬೆಟ್ಟದಿಂದ.
ದೂರದ ಬೆಟ್ಟದಿಂದನೇ. ಹಾಂ, ಅಣ್ಣವರು.
ಆ ದೂರದ ಬೆಟ್ಟದಲ್ಲಿ ನನಗೂ ಅವ್ರಿಗೂ ಲಿಂಕ್ ಆಗುತ್ತೆ. ಸೆವೆಂಟಿ ಟೂನಲ್ಲಿ ಅವರು ಸೆವೆಂಟಿ ಟು ಸೆವೆಂಟಿ ತ್ರೀ ಇರಬೇಕು, ಸೆವೆಂಟಿ ಟು ಸೆವೆಂಟಿ ತ್ರೀನೇ ಇರುತ್ತೆ.
ಹಾಂ, ಓಕೆ. ಹ್ಞೂ
ಅಲ್ಲಿಂದ ಆಗಿ ಕಡೆ ಪಿಕ್ಚರ್ವರೆಗೂ ನಾನೇ ಮಾಡೋದು.
ಹ್ಞೂ
ಮಧ್ಯೆ ಎರಡು ಫಿಲಮ್ ನಾನಾಗಿ ಮಾಡಲಿಲ್ಲ.
ಹ್ಞೂ
ಯಾವುದು ಭೂತಯ್ಯನ ಮಗ ಅಯ್ಯೋ ಅದೇ ಮಿಸ್ ಆಯಿತು.
ಓ, ಮಿಸ್ ಆಯಿತು.
ಆ ಟೈಮಲ್ಲಿ ಸಿದ್ಲಿ ಇವರು ನಮ್ಮ ಪುಟ್ಟಣ್ಣ ಅವ್ರದ್ದು ಬಿಳಿ ಹೆಂಡ್ತಿ ಇತ್ತು, ಅಲ್ಲಿವರೆಗೆ ಆಗಲಿಲ್ಲ.
ಬಿಳಿ ಹೆಂಡ್ತಿ ಇತ್ತು, ಕ್ಲಾಶ್ ಆಯಿತು, ಡೇಟ್ ಕ್ಲಾಶ್ ಆಯಿತು. ಹ್ಞೂ
ಅದು ಭಾಳ ಹೊಟ್ಟೆ ಉರಿಯುತ್ತೆ ನನಗೆ.
ಭೂತಯ್ಯನ ಮಗ ಕ್ಲಾಸಿಕ್ ಸಿನಿಮಾ ಇವತ್ತಿಗೆ.
ಅವ್ರ ಕ ಕ್ಲಾಸಿಕ್ಕು ಅವರು ಕೇಳ್ತಾಯಿದ್ರು, ಏನು ಮಾಡೋಕ್ಕಾಗಲಿಲ್ಲ, ಆ ಥರ ಆಗೋಯ್ತು ಅದು.
ಹಾಂ. ಹ್ಞೂ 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 ಸಿದ್ಧಲಿಂಗಯ್ಯ ಅವ್ರದ್ದು ಯಾವ್ಯಾವ ಸಿನಿಮಾ ಸರ್ ದೂರದ ಬೆಟ್ಟದಿಂದ?
ಅದೊಂದು ಕಳ್ಕೊಂಡೆ ಅದು. ನಮ್ಮ ಎಲ್ಲನೂ ಅದಾದಮೇಲಿಂದ ದೂರದ ಬೆಟ್ಟ ಆಗಿ ಕಡೆ ಪಿಕ್ಚರ್ವರೆಗೂ ಪ್ರೇಮ ಪ್ರೇಮ ಲಾಸ್ಟ್ ಅಲ್ಲಿವರೆಗೆ ಎಲ್ಲನೂ ಮಾಡ ಮಧ್ಯೆ ಎರಡು ಫಿಲಮ್ ಏನು ಮಾಡಿಲ್ಲ, ಭೂತಯ್ಯ ಮತ್ತು ಇದು
ಹಾಂ. ಹ್ಞೂ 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 ಹ್ಞೂ
ಇದು ಸಿದ್ಲಿಂಗಯ್ಯನವ್ರಿಗೆ ಹೇಳಬೇಕಂದ್ರೆ
ಹ್ಞೂ
ಇನ್ನು kannada ಇಂಡಸ್ಟ್ರಿನಲ್ಲಿ ಟೆಕ್ನಿಷಿಯನ್ಸು ಆರ್ಟಿಸ್ಟ್ಗೆ ಒಂದು ಇದಿತ್ತು ಅವಾಗ.
ಕರೆಕ್ಟ್, ಬಾಂಧವ್ಯ
ಅಲ್ಲ, ರಾಜ್ಕುಮಾರ್ ಪಿಕ್ಚರ್ ಕೆಲಸ ಮಾಡಬೇಕು, ಪುಟ್ಟಣ್ಣ ಕೆಲಸ ಮಾಡಬೇಕು, ಸಿದ್ಲಿಂಗಯ್ಯವ್ರ ಪಿಕ್ಚರ್ ಕೆಲಸ ಮಾಡಬೇಕು, dwarakish ಪಿಕ್ಚರ್ ಕೆಲಸ, ಈ ನಾಲ್ಕು ಮಾಡಿಬಿಟ್ರೆ ಇದು ಸಾರ್ಥಕ.
ಹ್ಞೂ ಓ ಹಂಗೆ ನಾಲ್ಕು ಜನರ ಕೆಲಸ ಮಾಡಬೇಕು ಅಂತ ಸಾರ್ಥಕ ಅನ್ನ. ಹಾಂ
ರಾಜ್ಕುಮಾರ್ ಜೊತೆ ಮಾಡೋದು ಒಂದು ಇದು ಧನ್ಯ.
ಹೌದು, ಧನ್ಯ. ಹ್ಞೂ
ಪುಟ್ಟಣ್ಣವ್ರ ಹತ್ರ ಮಾಡೋದು ಭಾಳ ಇದು ಅದೃಷ್ಟ.
ಅದೃಷ್ಟ ಬೇಕು,
ಪುಟ್ಟಣ್ಣ and Siddlinga.
ಹಾಂ
Dwarakish ಹತ್ರ ದುಡ್ಡುಗೋಸ್ಕರ ಆವಾಗ ಆಗಿತ್ತು.
ಓ ಅಂದರೆ ಕರೆಕ್ಟ್ ಸರ್ ಪೇಮೆಂಟ್ ಎಲ್ಲ. ಹಾಂ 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 ಸರ್, ಈಗ ಅಣ್ಣವ್ರ ಜೊತೆ ಕೆಲಸ ಮಾಡಿದ್ರಿ, ಯಾಕಂದರೆ ಅಣ್ಣವ್ರನ್ನ ಹತ್ತಿರದಿಂದ ನೋಡಿದ್ರು, ಅಣ್ಣವ್ರನ್ನ ಎಷ್ಟೋ ಆ್ಯಂಗಲಲ್ಲಿ ನೀವು ಸೆರೆ ಹಿಡಿದವರು.
ಈ ನಾ
ಆ ಇದು ಹೆಂಗೆ ಸರ್, ಹೆಂಗೆ ನಿಮ್ಮ ಜೊತೆ ಕನೆಕ್ಟ್ ಆಗಿದ್ರು ಅಣ್ಣ?
ವೆರಿ ಕೋಆಪ್ರೇಟಿವ್, ಏನಿಲ್ಲ ಅವರು ಕೆಲಸ ಅವ್ರು ಯಾವ ಥರ ಇಂಟರ್ಫೇರ್ ಆಗ್ತಾಯಿರಲಿಲ್ಲ.
ಹಾಂ ಹ್ಞೂ ಹ್ಞೂ
ಏನು ಏನಾದರೂ ನಿಧಾನವಾಗಿ ಆರಾಮಾಗಿ ಪೋಸ್ ಮಾಡಿ, ಹಾಂ ಸಾಕಾ ಬೇಕಾ.
ಅಣ್ಣವ್ರು ಎಷ್ಟು ಸಿನಿಮಾ ಮಾಡಿದ್ರಿ ಸರ್?
ಎರಡು ಫಿಲಮ್ ನಾನು, ದೂರದ ಬೆಟ್ಟ ಮತ್ತು ಅಲ್ಲ ಬಂಗಾರ ಒಂದು ಸಿದ್ದು ಇದು ಹೃದಯ ಸಂಗಮ, ಅದೆರಡು ಮಾತ್ರ ಮಾಡಿದೆ ನಾನು.
ಒಂದು ಬಂಗಾರ ಮನುಷ್ಯ, ಇದು ಹೃದಯ ಸಂಗಮ. ಹಾಂ ಹ್ಞೂ ಹ್ಞೂ ಹ್ಞೂ
ಯಾತಕ್ಕೆ ಅಂದರೆ ನಾನು ಹೊರಗಡೆ ಈ ಫಿಲಮ್ಗಳ ಮಾಡಿಬಿಟ್ರೆ, ಆದರೆ ರಾಜ್ಕುಮಾರ್ ಫಿಲಮ್ಸು ಇದೆಲ್ಲ ನಾನೇ ವರ್ಕ್ ಮಾಡಿಕೊಡ್ತಾಯಿದ್ದೆ.
ಬೇರೆ ಕಡೆ. ಹಾಂ ಹ್ಞೂ ಹ್ಞೂ
ಕಲರ್ ಲ್ಯಾಬ್ ವರ್ಕೆಲ್ಲ ನಾವು ಪ್ರಿಂಟಿಂಗ್ ಪ್ರಿಂಟಿಂಗು ಮಾಡಿ ಮಾಡಿ
ನೀವೇ ಮಾಡ್ತಾಯಿದ್ರಿ. ಅಂದರೆ ಎರಡು ಸಿನಿಮಾ ಮಾಡಿದ್ರು ಅದು ಆಚೆ ಬಾಂಧವ್ಯ ಬೇರೆ ಇತ್ತು ನಿಮ್ಮದು.
ಆಯಿತು. ಹ್ಞೂ, ಅವ್ರ ಪಿಕ್ಚರ್ದು ಎಲ್ಲ ಕಲರ್ ಪ್ರಿಂಟಿಂಗೆಲ್ಲ ನಮ್ಮ ಸ್ಟುಡಿಯೋದಲ್ಲಿ ಮಾಡಿಕೊಡ್ತಾಯಿದ್ವಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಶೂಟಿಂಗು ಅಲ್ಲಿ ಇದಕ್ಕೆ ಹೋಗೋದಕ್ಕೆ, ಯಾಕೆಂದರೆ ನನಗೆ ಈ ಕಡೆ ಫಿಲಮ್ಸ್ ಭಾಳ ಬ್ಯುಸಿ ಇದ್ವು ಆಗಿನ ಟೈಮಲ್ಲಿ.
ಹೌದು ಹೌದು ಕರೆಕ್ಟ್. ಈ ಹುಣಸೂರು ಸರ್ ಜೊತೆ?
ಹುಣಸೂರು ಹತ್ರ ಇವ್ರದ್ದು ಮಾಡಿದ್ದು ಯಾವ್ದು ನಾನು, ಭಕ್ತ ಜ್ಞಾನದೇವ ಒಂದು ಮಾಡಿದೆ.
ಹ್ಞೂ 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 ಅದು ತುಂಬ ಹಳೆಯ ಸಿನಿಮಾ ಅದು.
ಹ್ಞೂ, ಭಕ್ತ ಜ್ಞಾನದೇವ.
ಹ್ಞೂ ಸರ್, ಈಗ ಸಿದ್ಧಲಿಂಗಯ್ಯ, puttanna kanagal, balachander ಇದೆಲ್ಲ ಆದಮೇಲೆ ಮತ್ತೆ ಅಗೇನ್ dwarakish ಅವರ ಜೊತೆ ನಿಮ್ಮ ಜರ್ನಿ ಹದಿನೈದು ಸಿನಿಮಾ ಫಿಲಮ್ ಮಾಡಿದೆ.
dwarakish ಅವ್ರ ಹತ್ರ ಹದಿನೈದು ಫಿಲಮ್ ವರ್ಕ್ ಮಾಡಿದೆ.
ಗುರು ಶಿಷ್ಯರಿಂದ ಶುರುವಾಗಿದ್ದದು ಜರ್ನಿ.
ಹ್ಞೂ, ಇದು ಕಿಟ್ಟು ಪುಟ್ಟು, ಇದು ಪ್ರೀತಿ ಮಾಡು ತಮಾಷೆ ನೋಡು, ಗುರು ಶಿಷ್ಯ, ಪೆದ್ದ ಗೆದ್ದ, ಅವ್ರದ್ದು ಎಲ್ಲ ಸುಮಾರು ಹಾಂ ಮಾಡಿ.
ಕಿಟ್ಟು ಪುಟ್ಟಿಂದ. ಹಾಂ ನೋಡು. ಹ್ಞೂ ಹ್ಞೂ ಆಲ್ಮೋಸ್ಟ್ ಅವರ ಸಿನಿಮಾ. ನೀವು ಹೇಳ್ತಾ ಇದ್ರಿ dwarakish ಅವ್ರ ಜೊತೆ ಮಾಡುವಾಗ ಪೇಮೆಂಟು ಪಕ್ಕಾ ಇರ್ತಿತ್ತು. ಹೆಂಗೆ ಸರ್ ಆ ವಿಚಾರದಲ್ಲಿ?
ಇಲ್ಲ, ಆವಾಗ ತುಂಬ ಇದಾಗಿದ್ದರು ಅವರು, ಎಲ್ಲರಿಗೂ ಕರೆಕ್ಟ್ ಪೇಮೆಂಟ್ಸು.
ಆರ್ಟಿಸ್ಟು ಟೆಕ್ನಿಷಿಯನ್ಗಳಿಗೆಲ್ಲ ಚಲೋ. ಹ್ಞೂ ಹ್ಞೂ
ಆಮೇಲೆ ಶೆಡ್ಯೂಲ್ ಹಾಕಿದ್ರೆ ಎಷ್ಟು ಮುಹೂರ್ತ, ಇವತ್ತು ಮುಹೂರ್ತ ಅಂದರೆ ರಿಲೀಸು ಇದೇ ಥಿಯೇಟ್ ಇದು ಇಂಥ ಥಿಯೇಟ್ರಲ್ಲೂ ಅಂತೇಳಿ ಮಾಡೋರು, ಆ ಥರ ಮಾಡೋರು.
ಹ್ಞೂ ಪಕ್ಕ ಅವತ್ತೇ ಡೇಟ್ ಅನೌನ್ಸ್ ಮಾಡಿಬಿಡೋರು. ಹಾಂ ಹ್ಞೂ ಹ್ಞೂ ಹ್ಞೂ
ಒಂದು ತುಂಬ ಡಿಸಿಪ್ಲಿನ್ಡು.
ಹ್ಞೂ
ಇಲ್ಲಿ ಕೆಲಸ ಆಗಬೇಕಂದ್ರೆ ಅಲ್ಲಾಗೋದು.
dwarakish ಅವರ ಜೊತೆಗಿನ ತುಂಬ the best moment ಅಂದರೆ ಯಾವುದು ಸರ್ ಸಿನಿಮಾ ಕೆಲಸ ಮಾಡಿದ್ದು? ಅಂದರೆ ಎಲ್ ಗುರು ಶಿಷ್ಯರಲ್ಲ, ಅದ್ಭುತ.
ಗುರು ಶಿಷ್ಯ. ಹ್ಞೂ ಹಾಂ ಹ್ಞೂ
ಆ ಸೆಟ್ಟು, ಆ ಇದು, ಹಾಂ ವಿಷ್ಣುವರ್ಧನ್ ಇದ್ದರು.
ಹ್ಞೂ ಇದೆಲ್ಲ ಏನು ಏನು ಸೆಟ್ಸ್ ಹಾಕಿದ್ರು, ಏನು ತುಂಬ ದುರಂತ ಅಂದರೆ ಪಾಪ ಕಡೆಯಲ್ಲಿ ಕಷ್ಟಪಟ್ಟರು.
ಹ್ಞೂ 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 ಆ ಸಿನಿಮಾ.
ಅಲ್ಲ, ಈ ಆ ಇಂಡಸ್ಟ್ರಿನಲ್ಲಿ ಅವರು ಟೋಟಲ್ ಅವ್ರ ಜರ್ನಿನ
ಹಾಂ, ಓಕೆ, ಅವ್ರ ಜರ್ನಿ ಅಂದರೆ ಅದ್ಭುತ ಸಿನಿಮಾಗಳು ಕೊಟ್ಟು ಕೂಡ ಕೊನೆಗೆ ಆಮೇಲೆ ಆ ಸಿನಿಮಾ ಬಿಟ್ಟು ಬೇರೆ ಏನೂ ಮಾಡಲಿಲ್ಲಲ್ಲ ಸರ್ ಅವರು.
ಅದ್ಭುತ. ಅದರಿಂದ ಸಿನಿಮಾಗೆ ಹೋಗಿದ್ರು ಕಳ್ಕೊಂಡ್ರು ಅದರಲ್ಲಿ.
ಸಿನಿಮಾ ದೊಡ್ಡದಿದ್ದು ಸಿನಿಮಾಗೆ ಹಾಕಿದರು dwarakish. ಹ್ಞೂ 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 ಆಮೇಲೆ ನಿಮ್ಮ dwarakish ನಡುವಿನ ಆ ನಂಟು ಹೆಂಗಿತ್ತು ಸರ್? ಅಂದರೆ ಫ್ರೆಂಡ್ಶಿಪ್ ಬೇರೆ ಥರ, ಅಂದರೆ ಸಿನಿಮಾ ಹೊರತಾಗಿ ಅದರ ಆಚೆ ಇರುತ್ತಲ್ವ,
ಹೆಚ್ಚು ನಾನು ಯಾರ ಹತ್ರನೂ ಆ ಥರ ಮಿಕ್ಸ್ ಆಗ್ತಾ ಇರಲಿಲ್ಲ. ಈ ಕೆಲಸ ಎಷ್ಟೋ ಅಷ್ಟೇ.
ಕೆಲಸ ಆಯಿತು. ಹಾಂ
ಹೆಚ್ಚು ಮಿಕ್ಸ್ ಆಗ್ತಾ ಇದ್ದಿದ್ದು ನಮ್ಮ ಡೈರೆಕ್ಟರ್ ಸಿದ್ಲಿಂಗಯ್ಯನವ್ರ ಹತ್ರ ಅಷ್ಟೆ.
ಹಾಂ
ಸಿನಿಮಾಗಿಂತ ಹೊರಗಡೆ ಅಂದರೆ ಅವ್ರ ಮನೆಗೆ ಹದಿನೈದು ದಿನ ಒಂದು ತಿಂಗ್ಳಿಗೆ ಮನೆಗೆ ಹೋಗಬೇಕು, ಅವ್ರ ಮನೇಲಿ ಊಟ ಮಾಡಬೇಕು, ಬರಬೇಕು, ಇಲ್ಲಾಂದರೆ ಫೋನ್ ಮಾಡೋರು.
ಹ್ಞೂ ಹ್ಞೂ ಹೋಗ್ತಾಯಿದ್ರಿ. ಹಾಂ, ಓಹೋ, ಹ್ಞೂ
ಆ ಥರ ಬಾಂಧವ್ಯ ಒಂದು ಬ್ರದರ್ಲಿ ಇದ್ದಿದ್ದು ಅವ್ರ ಹತ್ರನೇ.
ಹ್ಞೂ ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಅವ್ರಿಗೆ ಹೇಳಬೇಕಂದ್ರೆ, ನಾನು ವರ್ಕ್ ಮಾಡೋಕ್ಕೆ ಶುರು ಮಾಡಿದ್ನಲ್ಲ, ಅವರು ದುರ್ಗದ ಬೆಟ್ಟದಲ್ಲಿ ಶುರುವಾದದ್ದು ಆಯಿತು.
ಹ್ಞೂ ಹ್ಞೂ
ಬೇರೆ ನಮ್ಮ ಸ್ಟಿಲ್ ಫೋಟೋಸ್ ಸಿದ್ಲಿಂಗಯ್ಯನವ್ರ ಹತ್ರ ಹೋಗಿ ಕೇಳೋರು, ಸರ್ ಒಂದು ಫಿಲಮ್ ನಾನು ಕೊಡಿ, ನಾನು ಅಶ್ವತ್ತು ಅವ್ರು ನಿಲ್ಲಿಸ್ಬೇಕು, ಅವ್ರು ವರ್ಕ್ ಮಾಡಲ್ಲ ಅಂತ, ಇಲ್ಲ ನಾನು ಡೈರೆಕ್ಟ್ರ್ ಮಾಡೋದು ನಿಲ್ಲಿಸ್ಬೇಕು, ಅದುವರೆಗೂ ಬೇರೆ ಯಾರು ಕೇಳಬೇಡಿ ಅದನ್ನು, ಈ ಥರನೇ ಹೇಳೋರು.
ಹ್ಞೂ ಹ್ಞೂ ನಿಲ್ಲಿಸ್ಬೇಕು ನನ್ನ ಸಿನಿಮಾಗೆಲ್ಲ ಅವರೇ. ವಾವ್, ಹಾಂ ಹಾಂ ಅದೇ ಆ ಒಂದು ಬಾಂಡಿಂಗ್ ಅಲ್ವಾ ಇನ್ನೊಂದು.
ಹಾಂ, ಬಾಂಡಿಂಗು ಆ ಥರನೇ ಅವರು ನಮ್ಮ ಕಡೆವರೆಗೂ ಆಗಿತ್ತು.
ಹ್ಞೂ ಹ್ಞೂ ಆಮೇಲೆ ನಾಗಾಭರಣ ಅವ್ರ ಜೊತೆ ಮಾಡ್ತೀರಿ, ಭಾರ್ಗವರ ಜೊತೆಗೂ ಮಾಡ್ತೀರಿ.
ನನಗೂ ಅವ್ರಿಗೆ. ನಾಗಾಭರಣ ಹತ್ರ ಭಾರ್ಗವ
ಭಾರ್ಗವರ ಜೊತೆಗೆ ಯಾವ್ಯಾವ ಸಿನಿಮಾ ವರ್ಕ್ ಆಯ್ತು ಸರ್?
ಅಂದರೆ ಗುರು ಶಿಷ್ಯ ಅವರ ಬ ಇವ್ರದ್ದೆಲ್ಲ ಮಾಡ್ತಿದ್ರಲ್ಲ, dwarakish ದೆಲ್ಲ, ಪೆದ್ದಾಗೆದ್ದ ಕರ್ಣನ ಮಾಡಿಲ್ಲ
ಹಾಂ, ಹ್ಞೂ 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 ಕರ್ಣ ಮಾಡಿದ್ದೀರಾ ಸರ್? ಹಾಂ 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 ಇಲ್ಲ, dwarakish ಅವ್ರ ಜೊತೆಗೆ ಇವರು ಅವ್ರ ಪ್ರೊಡಕ್ಷನ್ ಆದರೆ ಇವರು ಡೈರೆಕ್ಷನ್ ಇರ್ತಿತ್ತು.
ಅದು. ಹ್ಞೂ,
ಸೊ ಆ ಕಾಂಬಿನೇಷನ್ ಚೆನ್ನಾಗಿ ವರ್ಕ್ ಆಗ್ತಾಯಿತ್ತು.
ಹೌದು ಹೌದು.
ಸೊ ಅತಿ ಹೆಚ್ಚು ನೀವು ಮಾಡಿದ್ದಂದರೆ ವಿಷ್ಣುವರ್ಧನ್ ಸರ್ ಸಿನಿಮಾಗಳು ಅಥವಾ ಹೆಂಗೆ ಸರ್? ಬಹುಶಃ ಹಂಗೆ ಅನಿಸುತ್ತೆ.
ಆರ್ಟಿಸ್ಟು ಅಂದರೆ ವಿಷ್ಣುವರ್ಧನೇ, ವಿಷ್ಣುವರ್ಧನ್ ಆರತಿ, ಆರತಿದು ಜಾಸ್ತಿ ಆಗಿದೆ.
ಹೌದು. ಹ್ಞೂ ಹ್ಞೂ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.